Hi friends, welcome to channel Shankar Shalini YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿರಿ. ನಮಗೂ ಬೇಗ ಬೇಗ ನಿಮ್ಮ ಫ್ರೆಂಡ್ಸ್ ಮತ್ತು ನಿಮ್ಮ ಫ್ಯಾಮ್ಲಿಯವ್ರಿಗೆ ಕಳಿಸ್ರಿ. ಫಾಲೋವರ್ ಆಗ್ರಿ ಜಲ್ದಿ.
ಫ್ರೆಂಡ್ಸ್ ನೋಡ್ರಿ, ನಾಷ್ಟ ಆಯಿತು. ಹತ್ತು ಗಂಟೆ ಆಗೈತಿ, ಹತ್ತು ಗಂಟೆ ಆಗೈತಿ. ನಾಷ್ಟ ಆಯಿತು, ಎಲ್ಲ ಆಯಿತು. ಇನ್ನೇನು ಉಣ್ಣ ಮುಂದಷ್ಟೇ ಒಂದು ಒಂದು ಮೂರು ಚಪಾತಿ ಮಾಡ್ಕೊಂಡ್ರೆ ಆಯ್ತು, ಎಲ್ಲ ಆಯ್ತು ಕೆಲಸ. ಮತ್ತು ಫ್ರೆಂಡ್ಸ್, ಆಮ್ಯಾಗ ಏನು ಇರ್ತೈತೆ ರೀ, ಇನ್ನು ಎರಡು ಕೆಲಸ ಇರ್ತಾವ, ಮಾಡಿದ್ರೆ ಆಯ್ತು. ನಾನು ಕ್ಲಾಸಿಗೆ ಹೋಗೋದು ಬಿಟ್ಟೀನಿ ಈಗ, ನಂದು ಮುಗೀತು. ಮತ್ತು ಅದಕ್ಕೆ ಬಿಟ್ಟೆ, ಎರಡು ತಿಂಗ್ಳು ಹೋದ್ನ್ಯಾ. ಮತ್ತು ಫ್ರೆಂಡ್ಸ್, ವರ್ಣಿಕಂದು ರಜಾ. ಅಕ್ಕಿ ಹೆಂಗದ ನೋಡ್ರಿ. ಕಟ್ಟಿಂಗ್ ಹೆಂಗಾಗೈತೆ ಅಂತ ಹೇಳಲಿಲ್ಲ ಕಮೆಂಟ್ ಬಾಕ್ಸ್ ಒಳಗೆ. ಚೆನ್ನಾಗಾಗೈತೆ. ನೀವು ಕೂದಲ ಬಿಟ್ಟರೆ ಚೆನ್ನಾಗಿ ಕಾಣ್ತಾಳ, ಕೂದಲ ಬಿಡಲಿಲ್ಲ ಅಂದ್ರೆ ಚೆನ್ನಾಗಿ ಕಾಣ್ತಾಳ ಹೇಳ್ರಿ. ನಾನು ಧಾರಾವಾಹಿ ನೋಡ್ಕೊತ ಕುಂತೀನಿ. ನಾಷ್ಟ ತಿಂದು ಅಕ್ಕಿಗೆ ತಿನ್ನಿಸಿ ಅವರು ತಿಂದು ಬಾಕ್ಸ್ ಕಟ್ಕೊಂಡು ಹೋದರು. ಇಷ್ಟ ಆತು ನೋಡ್ರಿ. ಪೂಜೆ ಮಾಡಿ ಅವರು ಜಳಕ ಮಾಡಿ ಪೂಜೆ ಮಾಡಿ ಹೋದರು. ನಾನು ಗುಡಿಗೆ ಹೋಗಿ ಬಂದೆ, ಹಂಗೆ ಕೈ ಮುಗಿದು ಬಂದೆ ಹೋಗಿ. ಮತ್ತು ಫ್ರೆಂಡ್ಸ್,
ಮಮ್ಮಿ ಗುಡಿಗೆ.
ಹ್ಞೂ ಸಾಯಂಕಾಲ ಹೋಗೋಣ. ನೀನು ಸಾಯಂಕಾಲ ಕರ್ಕೊಂಡೋಗಿ ನಮಸ್ಕಾರ ಮಾಡ್ಸ್ಕೊಂಡು ಹೋಗಿ ಟ್ಯೂಷನಿಗೆ ಬಿಟ್ಟು ಬರ್ತೀನಿ. ಹ್ಞೂ
ಹಾಯ್.
ಹ್ಞೂ ಹೇಳುವ. ಮತ್ತು ಫ್ರೆಂಡ್ಸ್ ನೋಡ್ರಿ, ಕಿಡ್ಡಿ ಮಾಡ್ದ ಮಾಡ್ದ ಬೇ ಇದು.
ಹ್ಮ್ ಏನು?
ಸರಿ ಫ್ರೆಂಡ್ಸ್,
ಸಿ ಸಿ ಸಿ.
ಆಮೇಲೆ ಮಾಡ್ತೀನಿ. ಹಾಯ್ ಫ್ರೆಂಡ್ಸ್, ನೋಡ್ರಿ ಮಕ್ಕೊಂಡು ಉಳ್ಳಾಡಕತ್ತೀವಿ. ನಾಲ್ಕೂವರೆ ಆಗೈತಿ ನೋಡ್ರಿ. ನನ್ನ ಮಗಳ ಸಟ್ಕಂಡಾಳ, ಯಾಕಂದ್ರೆ ಟ್ಯೂಷನಿಗೆ ವಲ್ಲಂತ. ನೋಡ್ರಿ ಹೆಂಗದಾಳ. ಮತ್ತು ಫ್ರೆಂಡ್ಸ್ ನೋಡ್ರಿ, ನೋಡ್ರಿ, ಹಂಗ ನೋಡ್ರಿ ಆಟ. ಸರಿ ಬರ್ರಿ.